ನಮ್ಮ ಭಾಗದಲ್ಲಿ ಒಬ್ಬ ಸಮಾಜಘಾತಕ ದುಷ್ಟಶಕ್ತಿ, ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಒಬ್ಬ ನಾಲಾಯಕ್ ಅಡ್ವೊಕೇಟ್ ಜಗದೀಶ್ ಅಂತ ಇದ್ದಾನೆ. ಅವನು ಹೇಳ್ತಾನೆ, ಧರ್ಮಸ್ಥಳಕ್ಕೆ ಯಾರಾದ್ರೂ ಹೋದ್ರೆ ಅವ್ರನ್ನ ಪರ್ಸನಲ್ ಅಟ್ಯಾಕ್ ಮಾಡ್ತೀನಿ ಅಂತ. ಧರ್ಮಸ್ಥಳ ನಮ್ಮ ಆಸ್ಥ, ನಮ್ಮ ಧರ್ಮ, ನಮ್ಮ ಪೂಜೆ ಮಾಡುವಂತ ಪವಿತ್ರ ಸ್ಥಳ. ನಾವು ಹೋದ್ರೆ ಅವನ್ನ ಯಾಕೆ ಅಟ್ಯಾಕ್ ಮಾಡ್ಬೇಕು? ನಮ್ಮ ಶಾಸಕರು ಮೊನ್ನೆ ಸುಮಾರು 400 ಕಾರುಗಳಲ್ಲಿ ಧರ್ಮಸ್ಥಳಕ್ಕೆ ಪರವಾಗಿ ಹೋಗಿದ್ರು. ಅದಕ್ಕೆ ಹೇಳ್ತಾನೆ, ಶಾಸಕರನ್ನ ಪರ್ಸನಲ್ ಅಟ್ಯಾಕ್ ಮಾಡ್ತೀನಿ ಅಂತ. ಎಸ್.ಆರ್. ವಿಶ್ವನಾಥ್ ಸಾಹೇಬ್ರು 100 ಕೋಟಿ ಹಣವನ್ನ ಧರ್ಮಸ್ಥಳದ ಬಡ್ಡಿ ಹಣಕ್ಕಾಗಿ ಬಿಟ್ಟಿದ್ದಾರೆ, ಮೈಕ್ರೋ ಫೈನಾನ್ಸ್ ಆಗಿ ಬಿಟ್ಟಿದ್ದಾರೆ ಅಂತ ಹೇಳಿದ್ದಾನೆ. ಮಿಸ್ಟರ್ ಜಗದೀಶ್, ನಾನು ನಿಮ್ಗೆ ಸವಾಲ್ ಹಾಕಿದ್ದೀನಿ, ನೀವು ಗಂಡಸೇ ಆಗಿದ್ರೆ ನಮ್ಮ ಶಾಸಕರು ಮೈಕ್ರೋ ಫೈನಾನ್ಸ್ಗೆ 100 ಕೋಟಿ ಹಣವನ್ನು ಹಾಕಿದ್ದಾರೆ ಅಂತ ಪ್ರೂವ್ ಮಾಡಿದ್ದೆ ಆದ್ರೆ ನಾನು ಮೀಸೆ ಬರ್ಕೋತೀನಿ. ಒಂದ್ ವೇಳೆ ನೀವು ಪ್ರೂವ್ ಮಾಡ್ಲಿಲ್ಲ ಅಂದ್ರೆ ನೀವು ಮೀಸೆ ಬರ್ಕೋತೀರಾ?
ಮೀಸೆ ಇಲ್ಲ ಅವನು.
ಅವನಿಗೆ ಮೀಸೇನೇ ಇಲ್ಲ, ತಲೆ ಕೂದ್ಲು.
ಮೀಸೆ ಇಲ್ಲ, ಕೂತಿಲ್ಲ, ಈ ದರಿದ್ರ ಏನು ತೋರ್ಸೋದ್ ಬೇಡ. ಓಕೆ, ಅದಾದ್ರೆ ಜಗದೀಶ್, ಈ ಮೀಸೆ ವಿಚಾರ ಬಿಟ್ಟಾಕಣ. ನೀವ್ ಹೇಳ್ತೀರಿ ನಾನು ಲಕ್ಷಾಂತರ ಜನ ಕರ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ. ನೀವು ಮೊನ್ನೆ ದರ್ಶನ್ ರವರ ಪರವಾಗಿ ನೀವು ಒಂದು ಪ್ರದರ್ಶನ ಮಾಡ್ತೀನಿ ಅಂತ ಹೇಳಿ ನಮ್ಮ ಫ್ರೀಡಂ ಪಾರ್ಕ್ಗೆ ಜನ ಕರೆದ್ರಿ. ದರ್ಶನ್ ಅವರ ಫ್ಯಾನ್ಗಳು ಲಕ್ಷಾಂತರ ಜನ ಇದ್ದು ನೀವು ಕರೆದಾಗ ಒಬ್ಬರೇ ಒಬ್ಬ ಫ್ಯಾನು ಸಹ ನಿಮ್ಗೆ ಬರ್ಲಿಲ್ಲ. ನಿಮ್ಗೆ ಯೋಗ್ಯತೆ ನೀವು ನಿಮ್ PA 100 ಜನ ಪೊಲೀಸರು ಮಾತ್ರ ಬಂದ್ರು, ನಿಮ್ ಮನೆಯವರು ಸಹ ಬರ್ಲಿಲ್ಲ. ನೀವು ಕರೆದ ಲಕ್ಷಾಂತರ ಜನ ಬರ್ತಾರ? ಅದಿರ್ಲಿ, ಸಹೋದರಿ ಸೌಜನ್ಯ ಪರವಾಗಿ ನ್ಯಾಯ ಕೇಳ್ತೀನಿ ಅಂತೀರಿ, ಯಾವ ಮುಖ ಇಟ್ಕೊಂಡು ನ್ಯಾಯ ಕೇಳ್ತೀರಿ ಜಗದೀಶ್? ನೀವು ನಿಮ್ಮ ಹೆಂಡತಿ ಓಡೋಗಿದ್ದಾಳೆ, ನಿಮ್ಮ ಎರಡನೇ ಹೆಂಡತಿ ಓಡೋಗಿದ್ದಾಳೆ, ನಿಮ್ಮ ಮೂರನೇ ಹೆಂಡತಿ ಮನೇಲಿ ಇದ್ದಾರ ಹೆಂಡತಿನೋ ಅಲ್ವೋ ನಮ್ಗೆ ಗೊತ್ತಿಲ್ಲ. ನಿಮ್ಮ ತಮ್ಮನ ಹೆಂಡತಿಗೆ ನೀವು ಮೆಸೇಜ್ ಮಾಡಿದ್ದೀರಿ ಕೆಟ್ಟದಾಗಿ, ನಿಮ್ಮ ಅಣ್ಣ ತಮ್ಮಂದಿರೆಲ್ಲ ಬಂದು ಮೆಡಿಕಲ್ ಕಾರ್ಡ್ ಹೊಡೆದಿದ್ದಾರೆ.
ಮೂರನೇದು
ಅಂತವ್ರು ನಿಮ್ಮ ಮನೇಲಿ ಹೆಣ್ಣಿಗೆ ನ್ಯಾಯ ಕೊಡದೆ ಅಂತವ್ರು, ನಿಮ್ಮಿಂದ ಅನ್ಯಾಯ ಕೊಡದೆ ಅಂತ ಹೆಣ್ಣು ಮಕ್ಕಳು ನಿಮ್ಮ ಮನೇಲಿ ಇರ್ಬೇಕಾದ್ರೆ ನೀವು ಸೌಜನ್ಯ ನ್ಯಾಯ ಕೊಟ್ಟು ಕೊಡ್ತೀರಾ?
ನಗ್ಬೋದು ನಗ್ಬೋದು.
ನೀವು ಯಾಕೆ ಇದೆಲ್ಲ ಮಾಡ್ತೀರಾ ಅಂದ್ರೆ ವ್ಯೂಸ್ಗೆ, ಲೈಕ್ಸ್ಗೆ, ಶೇರ್ಗೆ ಇವೆಲ್ಲ ಆಯ್ತು ಅಂದ್ರೆ ನಿಮ್ಗೆ ಒಂದು ಬಿಡಿ ಕಾಸು ಬರ್ತದೆ. ಆ ಬಿಡಿ ಕಾಸಲ್ಲಿ ಜೀವನ ಮಾಡೋಂತ ಒಂದು ಭಿಕ್ಷುಕ ನೀನು, ಅದಕ್ಕೋಸ್ಕರ ಕೆಲಸ ಮಾಡ್ತಿದ್ಯಾ ಜಗದೀಶ್? ನೀವು ಹೇಳ್ತಿದ್ದೀರಿ CM ಬೈತೀರಿ, DCM ಬೈತೀರಿ, ನೀವು ಕಮಿಷನರ್ ಬೈತೀರಿ. ಅಂದ್ರೆ ನೀವು ನಮ್ಮ ಪ್ರಜಾಪ್ರಭುತ್ವದ ಮೂರು ಪ್ರಮುಖ ಅಂಗ, ನ್ಯಾಯಾಂಗ, ಕಾರ್ಯಾಂಗ ಮತ್ತೆ ಶಾಸಕಾಂಗ, ಎಲ್ಲರನ್ನೂ ನೀವು ಬೈತೀರಿ. ನೀವೇನು ಎಲ್ಲರಿಗಿಂತ ದೊಡ್ಡರ? ಅದ್ಯಾಕೋ ಗೊತ್ತಿಲ್ಲ. ಮೊನ್ನೆ ಸಿದ್ದರಾಮಯ್ಯನವರೇ, ನೀವು ಕಾಂಗ್ರೆಸ್ ಸಿದ್ದರಾಮಯ್ಯನವರಲ್ಲ, ನಮ್ಮೆಲ್ಲರ ಸಿದ್ದರಾಮಯ್ಯನವರು, ನಮ್ಮೆಲ್ಲರ ಮುಖ್ಯಮಂತ್ರಿ ನೀವು. ನೀವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ. ಇಂಥ ನೀಚನ ಯಾಕೆ ಇದುವರೆಗೂ ಹೊರಗೆ ನಿಮ್ಮನ್ನು ಬೈತೇನೆ. ನಮ್ಮ DK Shivakumar ಅವ್ರನ್ನ ನಾವು ನೋಡಿದೀವಿ, ನಾವು ತುಂಬಾ ಬಲಿಷ್ಠ ಅನ್ಕೊಂಡಿದ್ವಿ. ಆದ್ರೆ ಆ ಬಲಿಷ್ಠ DK Shivakumar ಅವರು ಸಹ ಈಗ ಇವನು ಅವ್ರಿಗೂ ಬೈತಾನೆ, ನಮ್ಮ ಪರಮೇಶ್ವರ್ ಅವರು ಅವ್ರನ್ನೂ ಬೈತಾನೆ, ಇವ್ರೆಲ್ರಿಗೂ ಬೈತಾನೆ. ಆದ್ರೂ ಇವನು ಹೊರಗಡೆ ಇದ್ದಾನೆ. ಜಡ್ಜ್ ಒಬ್ರಿಗೆ ಹೇಳ್ದ 10 ಕೋಟಿ ನಾನು ಕೊಟ್ಟು ಜಡ್ಜಿನ ಕೊಂತಾಕಿನಿ ಅಂತ. ಆ ಜಡ್ಜಿ ನನ್ನ ಮಗನ ಹಿಡಿದು ಒಳಗಡೆ 3 ತಿಂಗಳು ಹಾಕ್ತಾನೆ, ಹೊರಗಡೆ ಬಂದಿರಲಿಲ್ಲ, ಏನು ಹಾಕಕ್ಕೆ ಬಂದಿದ್ದಾನೆ, ಮತ್ತೆ ಅವನು ಒಳಗಡೆ ಹೋಗ್ತಾನೆ. ಇದೇ ರೀತಿ ಜಗದೀಶ್, ನೀವು ಅನೇಕ ವಿಚಾರ ಹೇಳ್ತೀರಿ, ನಮ್ಮ ಶಾಸಕರು 6-10 ಎಕರೆ ಘೋಟಾಲ ಮಾಡಿದ್ದಾರೆ ಅಂತ ತೋರಿಸಿ. ನೀವು ತೋರಿಸಿ ನಮ್ಮ ಶಾಸಕರು ರಾಜೀನಾಮೆ ಕೊಡ್ತೀವಿ ಅಂತ ಓಪನ್ ಆಗಿ ಹೇಳಿದ್ದಾರೆ. ಅದೇ ರೀತಿ ನಾವು ಅಷ್ಟೇ, ನಾವು ನಮ್ಮ ರಾಜೀನಾಮೆ ಕೊಡ್ತೀವಿ. ಜಗದೀಶ್, ನೀವು ಇದ್ರೆ
ಸರ್, ಜಗದೀಶ್ ಅವರು ಹೇಳ್ತಾರೆ ಅದು ನನ್ನ ನೈತಿಕತೆ, ನಾನು ಕೇಳ್ಬೇಕು, ಮಾತಾಡ್ತೀನಿ ಅಂತ. ಇದಕ್ಕೆ ಹೇಳ್ತೀರಾ?
ಸರ್, ನೈತಿಕತೆ ಅನ್ನೋದು ಸಮಾಜಕ್ಕೆ ಕಂಟಕವಾಗುವಂಥದ್ದಲ್ಲ. ಒಬ್ಬ ದೊಡ್ಡ ವ್ಯಕ್ತಿ ಇವತ್ತು ಶಾಸಕರು ಅಂದ್ರೆ ಪ್ರಾಣ ಕೊಡಕ್ಕೆ ಲಕ್ಷಾಂತರ ಜನ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿದ್ದೇವೆ. ಅಂತ ವ್ಯಕ್ತಿಯನ್ನ ಒಂದು ಕಿಂಚಿತ್ತು ಉರುಳಿಲ್ಲದಷ್ಟು ವಿಚಿತ್ರವಾಗಿ ಅವ್ರು ಮಾತಾಡಿದ್ರೆ ಅದನ್ನ ನೈತಿಕತೆ ಆಗಲ್ಲ ಸರ್. ನಮ್ಮ ಸಂವಿಧಾನದಲ್ಲಿ ನಮ್ಮ ನ್ಯಾಯಾಲಯಕ್ಕೆ ಒಳ್ಳೆ ಗೌರವ ಇದೆ. ಅವ್ರು 10 ಕೋಟಿ ಕೊಟ್ಟು ಜಡ್ಜ್ ಕೊಂಡ್ಕೊತೀನಿ ಅನ್ನೋದು ಅದು ನೈತಿಕತೆ ಆಗಲ್ಲ ಸರ್.
ನೀವೊಬ್ರು ಮಾತಾಡಿ.
ಸಿಎಂ ಅನ್ನ ಒಬ್ಬ ಕಳ್ಳ ಅನ್ನೋದು, ಯಾವುದೇ ಪ್ರೂವ್ ಇಲ್ಲ ಕಳ್ಳ ಅನ್ನೋದು ಅದು ನೈತಿಕತೆ ಆಗಲ್ಲ ಸರ್. ನಮ್ಮ ಪರಮೇಶ್ವರನ್ನಾಗ್ಲಿ, ಡಿ.ಕೆ. ಶಿವಕುಮಾರ್ ಆಗ್ಲಿ ಕಳ್ಳ ಗೊದಿ ಅಂತ ಹೇಳೋದು ಆ ಭಾಷೆ ಇದೆಯಲ್ಲ, ಆ ಭಾಷೆ ನೈತಿಕತೆಗೆ ಒಪ್ಪಲ್ಲ. ಜಗದೀಶ್ ಅವರು ಸಂವಿಧಾನ ವಿರೋಧಿಗಳು, ನಮ್ಮ ಧರ್ಮಸ್ಥಳವನ್ನ ಬೀದಿ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಅವನ್ಯಾರು ಗಿರೀಶ್ ಮಟ್ಟಣ್ಣ, ಮಹೇಶ್ ಕುಮಾರ್ ಅವರೇ ಮತ್ತೆ ಅವನು ಸಮೀರ ಅನ್ನೋ ದುಷ್ಟ ಶಕ್ತಿಗಳ ಜೊತೆ ಸೇರಿ ಯಾರೋ ಹೊರದೇಶದಿಂದ ಬರುವಂತ ಸಣ್ಣ ಪುಟ್ಟ ದುಡ್ಡಿಗೋಸ್ಕರ ಆಶಿಸಿದ್ದು ಅವನು ಇವತ್ತು ನಮ್ಮ ಧರ್ಮ ವಿರೋಧಿ ಕೆಲಸಗಳನ್ನು ಮಾಡ್ತಿದ್ದಾನೆ. ಇವನನ್ನ ಸರ್ಕಾರ ಕೂಡಲೇ ಬಂಧಿಸಬೇಕು, ಜೈಲಿಗೆ ಕಟ್ಟಬೇಕು. ಅದುವರೆಗೂ ನಾವು ಓಡಾಟ ನಿಲ್ಲಲ್ಲ. ಇವತ್ತು ಮಹಿಳೆಯರು ಇವತ್ತು ನನ್ನ ಒಂದು ಕರೆಗೆ ಅಥವಾ ನನ್ನ ಮುಖಂಡಗಳ ಕರೆಗೆ ಇಷ್ಟು ಜನ ನಾವು ಸೇರಿದ್ದೀವಿ. ನಾವೆಲ್ಲರೂ ಇನ್ನೂ ಏನಾದ್ರು ಕೆಲಸ ಮಾಡಿದ್ರೆ ಸಾವಿರ ಸಾವಿರ ಜನ ಸಂಖ್ಯೆಯಲ್ಲಿ ಅವ್ರ ಮನೆಗೆ ಮುಟ್ಟೋದು ತಪ್ಪಿಲ್ಲ ಸರ್. ಈ ರೀತಿ ಜಗದೀಶ್ ಅವನ ಅನ್ಯಾಯ ಅಕ್ರಮ ನಾವೆಲ್ಲ ಸಹಿಸ್ಕೊಳಕ್ ಆಗ್ತಿಲ್ಲ. ಅವನು ಆದಷ್ಟು ಬೇಗ ಬಂಧಿಸಿ ಜೈಲಿಗೆ ಕಳಿಸಲೇಬೇಕು ಸರಿ.
ಸರ್, ಜಗದೀಶ್ ಅವರು ಇದೇ ತರ ನಿಮಗೆ ಇದ್ದಿದ್ರೆ ನಿಮ್ಮ ಹೋರಾಟ ಎಲ್ಲಿವರೆಗೂ ಇರುತ್ತೆ?
ಅವ್ರ ಮನೆವರ್ಗು,
ಸರ್, ಅವರ ಮನೆ ಜಗದೀಶನ್ನ ಜೈಲಿಗೆ ಹೋಗೋವರೆಗೂ ಬಿಡಲ್ಲ ಸರ್.
ಅವ್ರ ಮನೆವರ್ಗು.
ಈಗ ಇನ್ನು ಮುಂದೆ ಕೇಳ್ತಾ ಅವ್ನು ಮಾತಾಡ್ತಾನೋ ಬಿಡ್ತಾನೋ, ಇದುವರೆಗೂ ಅವ್ನು ಕೇಳಿರೋ ಕ್ಷಮೆ ಕೇಳಲೇಬೇಕು, ತಪ್ಪನ್ನು ಒಪ್ಕೊಳ್ಳೇಬೇಕು. 420 ಜಗದೀಶ ಅವನು ಅಷ್ಟು ಸುಲಭವಾಗಿ ಬಿಡಕ್ ಬಿಡಲ್ಲ ಸರ್. ಈಗ 440 kV voltage Vishwanath ಕೊಟ್ಟಿದ್ದಾನೆ. ಅವನು ಸುಟ್ಟು ಬೂದಿ ಆಗೋದು ಖಂಡಿತ. ಅವನು ಸಿದ್ದರಾಮಯ್ಯ ಅವ್ರ ಬೈ ಬಚಾವಾದ, ಡಿ.ಕೆ. ಶಿವಕುಮಾರ್ ಅವನು ಬೈ ಬಚಾವಾದ, ಪರಮೇಶ್ವರ್ ಬೈ ಬಚಾವಾದ, ಕಮಿಷನರ್ ಬೈ ಬಚಾವಾದ, ನ್ಯಾಯಮೂರ್ತಿಗಳ ಬೈ ಬಚಾವಾದ. ಅದು ಇವತ್ತು ಅವ್ನ ಕೈ ಇಟ್ಟಿರೋದು
ಸರ್, ನಮ್ಮ ರಾಜ್ಯದ ಮುಖ್ಯಮಂತ್ರಿನ ಅಷ್ಟು ಕೊಲೆ ಮಾಡಿದ್ರೆ ಇಷ್ಟು ಕೊಲೆ ಮಾಡಿದ್ರೆ ಅಂತ ಹೇಳ್ತಿದ್ದಾರೆ. ಇದಕ್ಕೇನು ಸರ್ಕಾರ ಏನು ಕ್ರಮ ತಗೊಳ್ಳೋದಿಲ್ವಾ?
ಸರ್. ತಗೋಬೇಕು ಸರ್ ಖಂಡಿತವಾಗೂ. ಆ ಬಡ್ಡಿ ಮಕ್ಕಳು ಧರ್ಮಸ್ಥಳದ ಬಗ್ಗೆ ಅವರು ಹೇಳ್ತಕ್ಕಂಥ ಸುಳ್ಳನ್ನ ನಂಬಿ SIT ರಚನೆ ಮಾಡಿ ಅಲ್ಲಿ ಅಭಿಯಕ್ ಶುರು ಮಾಡಿದ್ರೆ ಅದೇ ಮಹಾಪರಾಧ ಆಯ್ತು. ಯಾವಾಗ ಈ ರೀತಿ ತಪ್ಪು ಹೆಜ್ಜೆಗಳನ್ನ ಇಟ್ಟರು ಇವರು ಒಂದೊಂದನೇ ಒಂದೊಂದನೇ ತಮ್ಮ ಕಿಡಿ ನಾಲಿಗೆ ಬಿಟ್ಟರು. ಎಲ್ಲರೂ ಇವತ್ತು ಆಪಾದನೆ ಮಾಡಿ ನಮ್ಮ ಧರ್ಮವನ್ನ ನಮಗೆ ಸಂಶಯ ಬರೋ ರೀತಿ ಹುಟ್ಟಾಕುವಂತ ನೀತಿ ಕೆಲಸ. ಅವನು ಮಹೇಶ್ ಕುಮಾರ್ ಅವನೊಬ್ಬ ಮುದಿ ಡಾನ್, ಅವನು ಮುದಿ ರೌಡಿ, ಅವನು ಮಟ್ಟಣ್ಣ ನಾನು ಯೂನಿಫಾರ್ಮ್ ಹಾಕೊಂಡು ಕೆಲಸ ಮಾಡೋಕ್ಕಾಗ ಯೋಗ್ಯತೆ ಇಲ್ಲ ಮಟ್ಟಣ್ಣ. ಬಾಂಬ್ ಹುಸಿ ಬಾಂಬ್ ಕೊಟ್ಟು ಸಸ್ಪೆಂಡ್ ಆದ ಬಡ್ಡಿ ಮಗ ಅವನು. ಇನ್ನು ಸಮೀರ ಅವನು ಮೊದಲೇ ಧರ್ಮದ್ರೋಹಿ, ಅವನು ಅವನ ಧರ್ಮಕ್ಕೆ ಲಾಯಕ್ಕಿಲ್ಲ, ನಮ್ಮ ಧರ್ಮದ ಬಗ್ಗೆ ಅವನೇ ಮಾತಾಡ್ತಾನೆ.
ಸರ್, ಈಗ ಪ್ರತಿಯೊಂದು ತಪ್ಪು ಬಗ್ಗೆನೂ ಮಾತಾಡ್ತಾ ಬಂದಿದ್ದಾನೆ. ಸೊ ಇದಕ್ಕೆಲ್ಲ ಏನು ಕ್ರಮನೇ ಇಲ್ವಾ? ಅವ್ರಿಗೆ ಏನು ಏನು ಜಾರಿಗೆ ಅಂತ ಕೇಳ್ತಾ ಇದೀವಿ ನಾವು.
ಸರ್, ಅದೇ ಆಶ್ಚರ್ಯ ಆಗ್ತಿದೆ. ಈಗ ಸಿದ್ದರಾಮಯ್ಯವರು ಕಾಂಗ್ರೆಸ್ ಪಕ್ಷ ಅಲ್ಲ ಸರ್, ಅವರು ನಮ್ಮ ಮುಖ್ಯಮಂತ್ರಿ, ಹಿಂದುಳಿದ ವರ್ಗದ ನಾಯಕರು, ಕರ್ನಾಟಕ ಜನತೆಯ ಮುಖ್ಯಮಂತ್ರಿ, ಅವರು ಬೈತಿದ್ದಾನೆ. ಎಷ್ಟು ಅನ್ಯಾಯ ಅಂತ ಅವ್ರು ಸುಮ್ಮನಿದ್ದಾರೆ ಸರ್. ಹಾಗೆ ಡಿ.ಕೆ. ಶಿವಕುಮಾರ್ ಅವರು ಒಕ್ಕಲಿಗ ಮುಖಂಡರು, ಅವರು ಬೈತಿದ್ದಾರೆ. ಆಮೇಲೆ ಇವ್ರು ಹೇಳ್ತಾನೆ, ನಾನು ನಾಡಪ್ರಭು ಕೆಂಪೇಗೌಡರ ವಂಶಜ ಅಂತ. ಎಲ್ಲಿ ಸರ್ ನಾಡಪ್ರಭು ಕೆಂಪೇಗೌಡರು? ಆ ಮಹಾತ್ಮ ಎಲ್ಲಿ? ಅವ್ರು ಹುಟ್ಟಿ ಬಿತ್ತಿ ಹಸಿದವರಿಗೆ ಅನ್ನ ಕೊಡ್ತಿದ್ದಂತ ಮಹಾನ್ ವ್ಯಕ್ತಿ ಕೆಂಪೇಗೌಡರು. ಅವರು ಗೌಡ ಸಮಾಜ ಇಲ್ಲ ಸರ್. ಗೌಡ ಸಮಾಜ ಅಂದ್ರೆ ಇಡೀ ರಾಜ್ಯಕ್ಕೆ ಅನ್ನ ಕೊಡ್ತಾರೆ. ಒಕ್ಕಲಿಗರು ರಾಜ್ಯಕ್ಕೆ ಅನ್ನ ಕೊಡುವಂತ ಆ ಒಕ್ಕಲಿಗರ ವಂಶಜರ ಹೆಸರು ಹೇಳ್ತಾನೆ ಈ ನಾಲಾಯಕು ಕೆಂಪೇಗೌಡರು. ನೋಡಿದ್ರೆ ಮೀಸೆ ಬಿಟ್ಕೊಂಡು ಮಹಾರಾಜರು ಅವರು.
ಇನ್ನೂ ಸ್ವಲ್ಪ ಹಿಂಗೆ ಹೋಗ್ಬೇಕಾಯ್ತು ಹಿಂದಕ್ಕ.
ಇವನು ಮೇಕೆ ಮುಗಿತಾರೆ ಮ್ಯಾಮೆ ಅಂತ ತಿರುಗ್ತಾನೆ, ಸುಖವಾಗಿ ನಗ್ತಾನೆ. ನೀವು ನೋಡಿದಿರ ಅವನ್ನ? ಅವನು ಯಾರು ಅವನು ಜಗ್ಗ, ಅವ್ನು ಸುಖವಾಗಿ ನಗ್ತಾನೆ, ಕೆಂಪೇಗೌಡರ ವಂಶಜರ ಹೆಸರು ಹೇಳ್ತಾನೆ. ಆ ಜಗ್ಗ ಏನಾದ್ರು ಸಂಜೆ ಹೊತ್ತು ಏನಾದ್ರು ಸರ್ಕಲ್ ಅಲ್ಲಿ ನಿಂತ್ಕೊಂಡ್ಬಿಟ್ರೆ, ಅವನೇನ್ ನಕ್ಕೊಂಡ್ಬಿಟ್ರೆ, ಯಾರ ಕುಡುಕರು ಹುಡುಗರು ಸಿಕ್ಕರೆ ಅವನ ಅತ್ಯಾಚಾರ ಮಾಡ್ಬಿಡ್ತಾರೆ ಸರ್. ಆ ರೀತಿ ಅವನ ಮುಖ ಇದೆ ಅವನು.
ಸರ್, ನಾವ್ ಏನ್ ಕೇಳ್ತಾ ಇದೀವಿ ಅಂತಂದ್ರೆ, ಈ ಹೋರಾಟ ಇಲ್ಲ ಅಂತಂದ್ರೆ ಮುಂದಕ್ಕೆ ನೀವು ಸರ್ಕಾರಕ್ಕೆ ಏನ್ ಮನವಿ ಮಾಡ್ಕೊತೀರಾ?
ಸರ್, ಈ ರೀತಿ ಅವನನ್ನ ಬೇಗ ಅವನ್ನ ಬಂಧಿಸಿ ಜೈಲ್ಗೆ ಹಾಕಿ ಸಮಾಜದ ಸ್ವಾಸ್ಥ್ಯನ ಕಾಪಾಡಿ. ಇಲ್ಲ ಅಂದ್ರೆ ಸರ್, ಅವನು ಯಾವ ರೀತಿ ಸಮಾಜದ ವಿರೋಧಿ ಶಕ್ತಿಯನ್ನ ಪ್ರಚೋದಿಸ್ತಾ ಇದ್ದಾನೆ, ನಾವು ಕೈ ಎತ್ತಬೇಕಾಗುತ್ತೆ ಸರ್. ಈಗ ಶಾಸಕರು ವಿಧಾನಸೌಧದಲ್ಲಿ ಹೇಳಿದ್ದಾರೆ, ನಾನು ಅವನ ಮೇಲೆ ಕೈ ಮಾಡಲ್ಲ ಅಂತ. ನಾವು ಹೇಳಿಲ್ಲ ಸರ್. ಶಾಸಕರು ಅಲ್ಲಿ ಪ್ರಮಾಣ ಮಾಡಿರ್ಬೋದು, ನಾವು ವಿಧಾನಸೌಧ ಜಗನ್ಗೆ ಹೊಡಿಯಲ್ಲ, A1 ಆಗಲ್ಲ ಅಂತ. ನಮ್ಮಲ್ಲಿ ಇರೋದು 100-200 ಜನ, ನಾವೆಲ್ಲ A1 ಆಗಿ ರೆಡಿದ್ದೀವಿ. ಆ ನನ್ನ ಮಗನ ಬೀದಿ ಹೇಳಿದ್ದೀವಿ, ಮಿಸ್ಟರ್ ಜಗದೀಶ್, ನೀವೇನಾದ್ರೂ ಕ್ಷಮೆ ತಗೊಳ್ಳಿ ಕೇಳಿಲ್ಲ ಅಂದ್ರೆ, ನೀವು ಎಲ್ಲಾದ್ರೂ ಬೀದಿ ಸಿಕ್ಕಿದ್ರೆ, ಮೂಲೆ ಸಿಕ್ಕಿದ್ರೆ, ನಾನು ನಿಮ್ಮ ಮಗಳ ಮಗಕ್ಕೆ ಬುದ್ಧಿ ಮಾಡ್ಬಿಡ್ತೀನಿ.